ನಮಸ್ಕಾರ. ಕಳೆದ ಸಂಚಿಕೆಯಲ್ಲಿ ನಾಮವನ್ನು ಸಮಾಧಾನವಾಗಿ ತಗೊಳ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡಿದ್ವಿ. ಅಲ್ಲಿ ನಾಮದ ಅಖಂಡತೆಯ ಬಗ್ಗೆ ಮತ್ತು ವೃತ್ತಿಯ ಬಗ್ಗೆ ಚರ್ಚೆಯನ್ನು ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ ಅಂತ ಅಂದ್ಕೊಂಡಿದ್ವಿ. ಈಗ ನಾಮದ ಅಖಂಡತೆಯ ಬಗ್ಗೆ ನೋಡೋಣ. ನಾಮ ಅನ್ನೋದ್ರ ಬಗ್ಗೆ ಛಾಂದೋಗ್ಯೋಪನಿಷತ್ತು ಇಡೀ ಒಂದು ಅಧ್ಯಾಯವನ್ನೇ ಮೀಸಲಾಗಿಡುತ್ತೆ. ನಾರದ ಮತ್ತು ಸನತ್ ಕುಮಾರರ ಮಧ್ಯೆ ನಡೆಯುವಂತಹ ಒಂದು ಗುರು ಉಪದೇಶ ಏನಿದೆ, ಸನತ್ ಕುಮಾರರು ನಾರದರಿಗೆ ನೀಡುವ ಗುರು ಉಪದೇಶ ಏನಿದೆ, ಅದರಲ್ಲಿ ನಾಮದ ಬಗ್ಗೆ ಚರ್ಚೆ ನಡೆಯುತ್ತೆ. ಛಾಂದೋಗ್ಯೋಪನಿಷತ್ತಲ್ಲಿ brahma ಅಂತ ಹಲವು ಬ್ರಹ್ಮಗಳನ್ನು ಹೇಳ್ತಾ ಹೋಗುತ್ತೆ. ಅಂದರೆ ಉಪಾಸನೆಯಲ್ಲಿ ಉಪಾಸನೆಯಲ್ಲಿ ಯಾವ ಯಾವ ರೀತಿಯಲ್ಲಿ ಬ್ರಹ್ಮನನ್ನು ನಾವು ಕಾಣ್ಕೋಬಹುದು ಅನ್ನೋ ಅರ್ಥದಲ್ಲಿ ಹಲವಾರು ಬ್ರಹ್ಮಗಳನ್ನು ಹೇಳ್ತಾ ಹೋಗುತ್ತೆ. ಇದು ಇಷ್ಟೊಂದನ್ನು ಬ್ರಹ್ಮಗಂದ್ರೆ ಇದಾರೆ ಅಂತಲ್ಲ, ಯಾವ ಯಾವದರಲ್ಲಿ ನಾವು ಬ್ರಹ್ಮನನ್ನು ಉಪಾಸನೆ ಮಾಡಿ ಬ್ರಹ್ಮನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳಬಹುದು ಅನ್ನುವ ಬಗೆಗಳನ್ನು ಇಲ್ಲಿ ಹೇಳ್ತಾ ಹೋಗ್ತಾರೆ ಸನತ್ ಕುಮಾರರು. ಅದರಲ್ಲಿ ಯಾವ್ಯಾವ ರೀತಿ ಬ್ರಹ್ಮನನ್ನು ಉಪಾಸನೆ ಮಾಡಬಹುದು, ಸಾಕ್ಷಾತ್ಕಾರ ಮಾಡ್ಕೋಬಹುದು ಅನ್ನೋ ಪಟ್ಟಿ ಮೊದಲು ನೋಡೋಣ. ಆ ಪಟ್ಟಿ ಹೀಗಿದೆ: ನಾಮಬ್ರಹ್ಮ, ವಾಗ್ಬ್ರಹ್ಮ, ಮನೋಬ್ರಹ್ಮ, ಸಂಕಲ್ಪ brahma, ಚಿತ್ತ brahma, ಧ್ಯಾನ brahma, ವಿಜ್ಞಾನ brahma, ಬಲಬ್ರಹ್ಮ, ಅನ್ನ brahma, ಹೀಗೆ ಹಲವಾರು ಬ್ರಹ್ಮಗಳನ್ನು ಹೇಳ್ತಾ ಹೋಗುತ್ತೆ. ಇದರಲ್ಲಿ ಮುಖ್ಯವಾಗಿ ಬರೋದು ನಾಮಬ್ರಹ್ಮ. ಯಾಕೆ ನಾಮಬ್ರಹ್ಮ ಅನ್ನೋದೇ ಮೊದಲು ಬರುತ್ತೆ, ಇದೇ ಯಾಕೆ ಅಖಂಡತೆಯಾಗಿದೆ, ಇದೇ ಯಾಕೆ ಮುಖ್ಯ ಅನ್ನೋದನ್ನ ಈ ಒಂದು ಶ್ಲೋಕದಲ್ಲಿ ನಾವಿದನ್ನು ನೋಡೋಣಂತೆ. ಆ ಶ್ಲೋಕ ಹೀಗಿದೆ: ನಾರದ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ veda, ಇತಿಹಾಸ, ಪುರಾಣಗಳು, ವೇದಗಳ veda, ಪಿತೃವಿದ್ಯೆ, ಖಗೋಳವಿದ್ಯೆ, ದೇವವಿದ್ಯೆ, ಉಪನಿಷತ್ತು ಇವುಗಳನ್ನೆಲ್ಲ ಒಟ್ಟಿಗೆ ನಾಮ ಎಂದು ಕರೆಯುತ್ತಾರೆ. ಈ ಜಗತ್ತಿನಲ್ಲಿ ಇರುವುದೆಲ್ಲವೂ ನಾಮವೇ, ಅದನ್ನೇ ನಾಮಬ್ರಹ್ಮ ಎಂದು ಉಪಾಸಿಸು ಎಂದು ಸನತ್ಕುಮಾರರು ಹೇಳಿದರು. ಇದು ಶ್ಲೋಕ ತುಂಬ ದೀರ್ಘವಾಗಿದೆ, ತುಂಬ ಉದ್ದವಾಗಿದೆ. ಹಾಗಾಗಿ ಸಂಸ್ಕೃತ ಶ್ಲೋಕವನ್ನು ಬಿಟ್ಟು ಕನ್ನಡದಲ್ಲಿ ನಾನಿದನ್ನು ನೇರವಾದ ಅರ್ಥವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಹಾಗಾಗಿ ಇಲ್ಲಿ ಎಲ್ಲವೂ ಭಗ ಸೃಷ್ಟಿಯಲ್ಲಿ ಏನೇನೆಲ್ಲ ಇದೆ, ಮತ್ತು ಸೃಷ್ಟಿಯಲ್ಲಿ ಯಾವ್ಯಾವ ರೀತಿ ವಿದ್ಯೆಗಳಿದೆ, ಅದೆಲ್ಲವೂ ಉಪನಿಷತ್ತಾಗಲಿ ಮತ್ತೊಂದಾಗಲಿ ಇವೆಲ್ಲವೂ ನಾಮವೇ ಆಗಿದೆ. ಯಾಕೆ ಅಂತಂದರೆ ಎಲ್ಲವೂ ಶಬ್ದದಿಂದಲೇ ಮೂಡಿದೆ. ಸೃಷ್ಟಿಗಿಂತ ಮುಂಚೆ ಶಬ್ದವೇ ಮೂಡಿರುವುದರಿಂದ, ಅದು ಎಲ್ಲದರಲ್ಲೂ ಇರುವುದರಿಂದ, ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಸಾಮಗಾನ ಎಲ್ಲದರಲ್ಲೂ ಸಮನಾಗಿ ಅದು ಗಾನ ಮಾಡುತ್ತದೆ. ಓಂಕಾರ ನೇರವಾಗಿ ಓಂಕಾರವನ್ನು ಉಪಾಸನೆ ಮಾಡೋದು ಕಷ್ಟವಾದ್ರಿಂದ ಅದಕ್ಕೆ ಗುರು ಏನು ಮಾಡ್ತಾನೆ, ಒಂದು ಗುರುಮಂತ್ರವನ್ನು ಕೊಡ್ತಾನೆ, ಬೀಜ ಮಂತ್ರವನ್ನು ಕೊಡ್ತಾನೆ. ಆ ಬೀಜ ಮಂತ್ರದಲ್ಲಿ ಓಂಕಾರವೇ ಅಡಗಿರುತ್ತೆ. ಮೊದಲು ಓಂ ಇರುತ್ತೆ, ತದನಂತರ ಬೀಜಾಕ್ಷರ ಇರುತ್ತೆ. ಹೇಗೆ ಓಂ ನಮಃ ಶಿವಾಯ, ಓಂ ನಮೋ Narayana ಯ, ಯಾವುದೇ ಶ್ಲೋಕ ತಗೊಳ್ಳಿ ಓಂ ಇದ್ದೇ ಇರುತ್ತೆ ಅಲ್ಲಿ. ಓಂ ಇಲ್ಲದೆ ಯಾವ ಶ್ಲೋಕವೂ ಶುರು ಆಗೋದಿಲ್ಲ. ಹಾಗಾಗಿ ಓಮನ್ನೇ ನೇರವಾಗಿ ಉಪಾಸನೆ ಮಾಡುವುದು ಎಲ್ಲರಿಗೂ ಕಷ್ಟವಾದ್ದರಿಂದ ಗುರುಮಂತ್ರವನ್ನು ನೀಡ್ತಾರೆ. ಹಾಗಾಗಿ ಆ ಗುರುಮಂತ್ರವೇನಿದೆ, ನಾಮ ಏನಿದೆ, ಅದೇ ಅಖಂಡವಾಗಿರುತ್ತೆ. ಎಲ್ಲವೂ ಕೊನೆಗೆ ಉಪಾಸನೆಯನ್ನೇ ಹೇಳುತ್ತೆ. ಭಗವಂತನನ್ನ, ಭಗವಂತನ ಆಲ್ಮೈಟಿ, ಅವನು ಓಮ್ನಿ ಪ್ರೆಸೆಂಟ್, ಅವನು ಸರ್ವಜ್ಞ, ಸರ್ವಶಕ್ತ ಅಂತೆಲ್ಲ ಹೇಳಿ ನಾನು ಆತ್ಮನಾಗಿದ್ದೇನೆ, ಆತ ಪರಮಾತ್ಮನಾಗಿದ್ದಾನೆ ನಾಗಿದ್ದಾನೆ, ಅವನನ್ನ ಕಂಡ್ಕೊಳ್ಳೋಕ್ಕೆ ಮನಸ್ಸು, ಬುದ್ಧಿ, ಅಹಂಕಾರಗಳನ್ನು ಮೀರಿ ಅವನನ್ನು ನಾವು ಕಂಡ್ಕೊಳ್ಬೇಕು. ಕಂಡ್ಕೊಳ್ಳೋದು ಹೇಗೆ ಅನ್ನೋ ಪ್ರಶ್ನೆ ನಮ್ಗೆ ಮೂಡಿದಾಗ ಛಾಂದೋಗ್ಯೋಪನಿಷತ್ತು, ಬೃಹದಾರಣ್ಯಕೋಪನಿಷತ್ತು, ಹಲವಾರು ಗುರುಗಳು, ಯೋಗ, ಹೀಗೆ ಎಲ್ಲವೂ ನಮಗೆ ಭಗವಂತನ ಕಾಣುವ ಮಾರ್ಗವನ್ನು ಕೊಡುತ್ತೆ. ಆ ಮಾರ್ಗವನ್ನು ಕೊಟ್ಟಾಗ ಅಲ್ಲಿ ಒಂದು ಗುರುಮಂತ್ರವನ್ನು ಕೊಡುತ್ತೆ. ಆ ಗುರುಮಂತ್ರವನ್ನು ಹಿಡಿದೇ ನಾವು ಮಾರ್ಗದಲ್ಲಿ ನಡೀತಾ ಹೋಗಬೇಕು. ಆ ಗುರುಮಂತ್ರವೇ ನಮಗೆ, ಆ ನಾಮವೇ ನಮಗೆ ಭಗವಂತನ ಕಡೆಗೆ ಕರೆದುಕೊಂಡು ಹೋಗುತ್ತೆ. ಹಾಗಾಗಿ ಎಲ್ಲವೂ ನಾಮವೇ ಆಗಿರುವುದರಿಂದ ನಾವು ಭಗವಂತನನ್ನ ಸಮೀ ಪಡ್ಕೊಳ್ಳೋದಕ್ಕೆ ನಾಮವು ಸಹಾಯ ಆಗುತ್ತೆ. ಹಾಗಾದರೆ ಅಖಂಡತೆಯೂ ಆಗಿದೆ. brahmachaitanya ರ ಮಾರ್ಗಕ್ಕೆ ಬಂದಾಗ ಇಲ್ಲಿ ರಾಮನಾಮವೇ ಇಲ್ಲಿ ನಾಮವಾಗಿದೆ, ಅಂದರೆ ಗುರುಮಂತ್ರವಾಗಿದೆ. ಹಾಗಾಗಿ ಇಲ್ಲಿ ರಾಮನಾಮವೇ ಅಖಂಡವಾಗಿದೆ. ಈಗ ಹೇಗೆ ಓಂ ನಮಃ ಶಿವಾಯ, ಓಂ ನಮೋ Narayana ಯ ಅಂತ ಬೇರೆ ಬೇರೆ ಮಾರ್ಗದಲ್ಲಿ ಕೊಡ್ತಾರೆ, ಹಾಗೆ ಇದು ತಾರಕ ಮಂತ್ರ ಏನಿದೆ ಅದು ಅಖಂಡವಾಗಿದೆ. ಅದನ್ನೇ ನಾವು ಧರಿಸಬೇಕು. ಯಾಕೆ ನಮಗದು ಅಖಂಡತೆ ಅರಿವಾಗಬೇಕು ಅಂದರೆ, ಬೀಜ ಮಂತ್ರ ತಗೊಂಡು ಏನು ಮಾಡ್ಬೇಕಪ್ಪ ಅನ್ನೋ ಪ್ರಶ್ನೆ ಬರುತ್ತೆ. ಅದರ ಅಖಂಡತೆಯನ್ನು ತಿಳಿದಾಗ ಎಲ್ಲವೂ ಭಗವಂತನ ಸೃಷ್ಟಿಯಾಗಿದೆ, ಎಲ್ಲವನ್ನೂ ಶಬ್ದದಿಂದ ನಾವು ಅವನನ್ನು ಸಮೀಪಿಸಬಹುದಾಗಿದೆ. ಶಬ್ದ ಅಂದರೆ ನಾವು ಬರೀ ಬಾಯಲ್ಲಿ ಹೇಳುವ ಶಬ್ದವಲ್ಲ, ವಾಕ್ ಅದು ಶಬ್ದ, ಅದು ಅಕ್ಷರ, ಅದು ಯಾವಾಗಲೂ ಇರುವಂಥದ್ದು. ಅಂತಹ ಬೀಜಾಕ್ಷರವನ್ನು ನಾವು ಉಪಾಸನೆ ಮಾಡಬೇಕು. ಬರೀ ಬೀಜಾಕ್ಷರವನ್ನು ಹೇಳ್ಕೊಂಡ್ರೆ ಸಾಕಾಗಲ್ಲ, ಅದ್ರ ಜೊತೆಗೆ ನಾವು ಪ್ರಾಣವನ್ನು ಬಳಸಬೇಕಾಗತ್ತೆ. ಅದು ಹೇಗೆ ಅಂತ ನಾವು ಮುಂದೆ ನೋಡೋಣ. ಈ ಅಖಂಡತೆ ಇದ್ದಾಗ ವೃತ್ತಿಗೆ ಹೋಗಿ ತಲುಪತ್ತೆ ಅಂತ ಹೇಳ್ತಾರೆ. ಯಾಕದು ವೃತ್ತಿ ಅಂದ್ರೆ ಏನು? ಯೋಗದಲ್ಲಿ ಚಿತ್ತವೃತ್ತಿ ನಿರೋಧ, ಚಿತ್ತವನ್ನು ನಿರೋಧಿಸಬೇಕು. ಯಾಕೆಂದ್ರೆ ಅದು ಸುತ್ತಾ ಇರುತ್ತೆ, ಯಾವಾಗಲೂ ಯೋಚನೆ ಮಾಡ್ತಾ ಇರುತ್ತೆ. ಮನಸ್ಸು ಮತ್ತು ಬುದ್ಧಿ ಯಾವಾಗಲೂ ಯೋಚನೆ ಮಾಡ್ತಿರುತ್ತೆ. ಬುದ್ಧಿ ಯಾವತ್ತು ಹಿಂದಿನ ಬಗ್ಗೆ, ನಾಳೆ ಬಗ್ಗೆ, ತನ್ನ ಬಗ್ಗೆ, ತನ್ನದಲ್ಲದ ಬಗ್ಗೆ, ಹೀಗೆ ಹಲವಾರು ಸಾವು ನೋವುಗಳು, ಹಂಗಾದ್ರೆ ಹೆಂಗೆ, ಹೀಗಾದ್ರೆ ಹೆಂಗೆ, ನಾಳೆ ಏನು ಮಾಡ್ಬೇಕು, ಇವತ್ತೇನು ಮಾಡಬೇಕು, ಇದ್ರ ಬಗ್ಗೆನೇ ಚಿಂತೆ, ಅಯ್ಯೋ ನಿನ್ನೆ ಹಂಗೆ ಮಾಡ್ಬಿಟ್ನಲ್ಲ, ಈ ಥರ ಚಿಂತೆಯಲ್ಲೇ ಸದಾ ತೊಡ್ಕೊಂಡಿರುತ್ತೆ ಮನಸ್ಸು. ಮತ್ತು ಬುದ್ಧಿ ಯಾವಾಗಲೂ ಯೋಚನೆ ಮಾಡ್ತಿರುತ್ತೆ. ಹಾಗಾಗಿ ಈ ರೀತಿ ಯೋಚನೆ ಮಾಡೋದ್ರಿಂದ ನಾವು ಪ್ರೆಸೆಂಟ್ನಲ್ಲಿ ಅಥವಾ ಯಾವುದೇ ಕಾಲದಲ್ಲಿ ಭಗವಂತನನ್ನ ಸ್ಮರಿಸೋದಕ್ಕೆ ಆಗೋದಿಲ್ಲ. ಯಾಕೆಂದರೆ ಮನಸ್ಸು ಮತ್ತು ಬುದ್ಧಿ ತನ್ನ ಸ್ವಭಾವಕ್ಕೆ ತಕ್ಕಂತೆ ಬೇರೆ ಎಲ್ಲ ವಿಷಯಗಳನ್ನು ಯೋಚನೆ ಮಾಡ್ತಿರುತ್ತೆ. ಅದಕ್ಕೆ ಭಗವಂತನ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆ ಜ ಮಾಮೂಲಿ ಜೀವನದ ಬಗ್ಗೆ ನನಗೆ ದಾಹ ಆದ ನೀರು ಕುಡಿತೀನಿ, ಹಸುವಾದ ಊಟ ಮಾಡ್ತೀನಿ, ದುಡಿಮೆಗೋಸ್ಕರ ಕೆಲಸಕ್ಕೆ ಹೋಗ್ತೀನಿ, ಕೆಲಸದನ್ನ ಹೇಗಿರಬೇಕು, ಈ ರೀತಿ ಯೋಚನೆಗಳಿಗೆ ಅದು ಡಿಸೈನ್ ಆಗಿರೋದು. ಮನಸ್ಸು ಮತ್ತು ಬುದ್ಧಿ ಸರ್ವೈವಲ್ಗೆ ಡಿಸೈನ್ ಆಗಿರೋದು. ಹಾಗಾಗಿ ಅದು ಭಗವಂತನ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಭಗವಂತನ ಬಗ್ಗೆ ಯೋಚನೆ ಮಾಡೋದನ್ನು ಕೂಡ ಮನುಷ್ಯ ಬದುಕ್ಬೋದು, ಬದುಕೋದಕ್ಕೆ ಅವಶ್ಯಕತೆ ಇಲ್ಲ, ಭಗವಂತನ ನಾಮಸ್ಮರಣೆಯ ಅವಶ್ಯಕತೆ ಇಲ್ಲ. ಮತ್ತು ನಾನು ಒಬ್ಬ ನಾಸ್ತಿಕ ಆದರೂ ಕೂಡ ಭಗವಂತ ನೀನು ನಾಸ್ತಿಕ, ನಿನ್ನ ನಾನು ಊಟ ಕೊಡಲ್ಲ, ತಿಂಡಿ ಕೊಡಲ್ಲ ಅಂತ ಹೇಳಲ್ಲ. ಅವನಿಗೂ ಕೂಡ ಜೀವನ ಮಾಡೋದಕ್ಕೆ ಅವನು ಅವನ ಕರ್ಮಗಳ ತಕ್ಕಂಗೆ ಒಂದು ಫಲ ಕೊಡ್ತಾ ಹೋಗ್ತಾನೆ. ಅವನು ನಾಸ್ತಿಕ ಅಂತ ತಕ್ಷಣ ದೇವರೇನು ಅವನು ತಳ್ಳಿಬಿಡಲ್ಲ, ಅವನ್ನ ಅವನ್ನ ಧಿಕ್ಕರಿಸೋದಿಲ್ಲ. ನಾವು ಭಗವಂತನ ಧಿಕ್ಕರಿಸ್ಬೋದು ಹೊರತು ಭಗವಂತ ನಮ್ಮನ್ನು ಧಿಕ್ಕರಿಸಲ್ಲ. ಅವನನ್ನು ನಾವು ನಂಬಿ ನಂಬದೇ ಇರಲಿ, ಅವನಿಗೇನು ವ್ಯತ್ಯಾಸ ಆಗೋದಿಲ್ಲ. ಹಾಗಾಗಿ ಭಗವಂತನ ನಾಮಸ್ಮರಣೆ ಇಲ್ಲದೂ ಮನುಷ್ಯ ಬದುಕ್ಬೋದು. ಆದರೆ ಇಲ್ಲಿ ನಮ್ಮನ್ನು ನಾವು ಸಾಕ್ಷಾತ್ಕಾರ ಮಾಡ್ಕೊಳ್ಬೇಕು, ನಮ್ಮನ್ನು ನಾವು ಭಗವಂತನ ಕಂಡ್ಕೊಳ್ಬೇಕು ಅನ್ನೋರಿಗೆ ಭಗವಂತನ ಸದಾ ನಾಮಸ್ಮರಣೆ ಮಾಡಬೇಕು, ಅವನಲ್ಲೇ ಮನಸ್ಸು ತೊಡಗಿರ್ಬೇಕು ಅಂದರೆ ಸಾಧ್ಯ ಇಲ್ಲ. ಯಾಕೆಂದರೆ ಮನಸ್ಸು ಮತ್ತು ಬುದ್ಧಿ ಆ ರೀತಿ ಡಿಸೈನೇ ಆಗಿಲ್ಲ. ಅದು ಡಿಸೈನ್ ಆಗಿರೋದು ಸರ್ವೈವಲ್ಗೋಸ್ಕರ. ಸೊ ಸರ್ವೈವಲ್ಗೋಸ್ಕರ ಡಿಸೈನ್ ಆಗಿರುವಂತಹ ಮನಸ್ಸು ಮತ್ತು ಬುದ್ಧಿಯನ್ನು ಭಗವಂತ ನೆಲೆ ನಿಲ್ಲಿಸೋದು ಹೇಗೆ? ಈ ಯಾವಾಗಲೂ ಯೋಚನೆ ಮಾಡ್ತಿರ್ತಲ್ಲ ಮನಸ್ಸು ಮತ್ತು ಬುದ್ಧಿ, ಅದನ್ನು ವೃತ್ತಿ ಅಂತ ಹೇಳ್ತಾರೆ. ಅಂದರೆ ಅದು ಸುತ್ತಾ ಇರುತ್ತೆ, ಯಾವಾಗಲೂ ಯೋಚನೆ ಮಾಡ್ಕೊಂಡಿರುತ್ತೆ. ಅದು ಚಿತ್ತವೃತ್ತಿ. ಅದು ಮನಸ್ಸು ಚಿತ್ತ, ಆ ಚಿತ್ತ ಏನು ಮಾಡ್ತದೆ, ಯಾವಾಗಲೂ ಯೋಚನೆ ಮಾಡ್ತದೆ. ಥಾಟ್ಸ್ ಒಂದು ಕ್ಷಣಕ್ಕೆ ಮನುಷ್ಯನಿಗೆ ಸಾವಿರಾರು ಥಾಟ್ಸ್ ಮೂಡ್ತಾನೆ ಇರುತ್ತೆ ಮನಸ್ಸಲ್ಲಿ. ಅಂಥದ್ರಲ್ಲಿ ಅಷ್ಟೊಂದು ಥಾಟ್ಸ್ ಮೂಡುವಂತಹ ಮನಸ್ಸು ಮತ್ತು ಬುದ್ಧಿಯನ್ನು ನಾನು ಭಗವಂತನಲ್ಲಿ ನೆಲೆಸೋದು ಹೇಗೆ? ಅದಕ್ಕೆ ನಾವು ಭಗವಂತ ನಾಮವನ್ನು ತಗೋತೀವಿ. ಅದು ಗುರು ನೀಡಿದಂತಹ ಗುರುಮಂತ್ರದಲ್ಲಿ ಭಗವಂತನ ಹೆಸರೇ ಇರುತ್ತೆ, ಅದನ್ನು ತಗೊಳ್ತೀವಿ. ಅದನ್ನು ಹೇಗೆ ತಗೊಳ್ತೀವಿ ಅಂದರೆ, ಉಸಿರು ತಗೊಂಡಾಗ ಉಸಿರು ಬಿಡುವಾಗ ಗುರುನಾಮ ಗುರು ನೀಡಿದಂತಹ ಮಂತ್ರವನ್ನು ಹೇಳ್ಕೊತೀವಿ. ಯಾಕೆ ಅಂದರೆ ಅದಕ್ಕೆ ಉತ್ತರ ಇಲ್ಲೇ ಸಿಗುತ್ತೆ ನೋಡಿ. ಸ ಯಥಾ ಶಕುನಿಹಿ ಸೂತ್ರೇಣ ಪ್ರಬದ್ಧೋ ದಿಶಂ ದಿಶಂ ಪತಿತ್ವ ಅನ್ಯತ್ರಾಯತನಮಲಬ್ಧ್ವಾ ಬಂಧನಮೇವೋಪಶ್ರಯತ ಏವಮೇವ ಖಲು ಸೌಮ್ಯ ತನ್ಮನೋ ದಿಶಂ ದಿಶಂ ಪತಿತ್ವ ಅನ್ಯತ್ರಾಯತನಮಲಬ್ಧ್ವಾ ಪ್ರಾಣಮೇವೋಪಶ್ರಯತೆ ಪ್ರಾಣಬಂಧನಂ ಹಿ ಸೌಮ್ಯ ಮನ ಇತಿ. ಒಂದು ಹಕ್ಕಿಯನ್ನು ಹಗ್ಗದಿಂದ ಕಟ್ಟಿಹಾಕಿದರೆ ಅದು ಎಲ್ಲೆಲ್ಲೋ ಹಾರಾಡಿ ಯಾವ ದಿಕ್ಕಿನಲ್ಲೂ ತನಗೆ ಆಶ್ರಯ ದೊರಕದೆ ಹೇಗೆ ಕಟ್ಟಿದ್ದಲ್ಲಿಗೆ ಬಂದು ನಿಲ್ಲುವುದೋ ಅದೇ ರೀತಿ ಮನಸ್ಸು ಮತ್ತು ಜ್ಞಾನೇಂದ್ರಿಯಗಳು ಶರೀರದ ಹಂಗನ್ನೇ ತೊರೆದು ಬುದ್ಧಿಯನ್ನು ಪ್ರವೇಶಿಸಿ ಅಲ್ಲಿ ಕನಸಿನ ಲೋಕದಲ್ಲಿ ವಿಹರಿಸುತ್ತಾ ಎಲ್ಲೂ ನಿಲ್ಲಲು ಆಶ್ರಯ ಸಿಗದೆ ಪುನಃ ಶರೀರಕ್ಕೆ ಬರುತ್ತದೆ. ಏಕೆಂದರೆ ಅವುಗಳನ್ನು ಶರೀರದಲ್ಲಿ ಇರುವ ಪಂಚಪ್ರಾಣಗಳ ಬಂಧನವು ಎಳೆದು ತರುತ್ತದೆ. ಆದುದರಿಂದ ಜ್ಞಾನೇಂದ್ರಿಯ ಸಹಿತವಾದ ಮನಸ್ಸು ಪ್ರಾಣವನ್ನೇ ಆಶ್ರಯಿಸಿಕೊಂಡಿರುತ್ತದೆ. ನೋಡಿ, ಇಲ್ಲಿ ಛಾಂದೋಗ್ಯೋಪನಿಷತ್ತು ಎಷ್ಟು ಚೆನ್ನಾಗಿ ಹೇಳ್ತಾ ಇದೆ. ಮನಸ್ಸು ಮತ್ತು ಬುದ್ಧಿ ಇಂದ್ರಿಯಗಳೆಲ್ಲ ತನ್ನ ತನ್ನ ಕೆಲಸ ತೊಡ್ಕೊಂಡಿರುತ್ತೆ. ಅದಕ್ಕೆ ಭಗವಂತನ ಚಿಂತೆ ಮಾಡೋದಕ್ಕೆ ಡಿಸೈನ್ ಆಗಿಲ್ಲ. ಆದರೆ ಇವೆಲ್ಲವೂ ಪ್ರಾಣವೇ ಅದು ಆಶ್ರಯವಾಗಿರುವುದರಿಂದ ನಾನು ಪ್ರಾಣವದ ಮೇಲೆ ಗಮನ ಕೊಟ್ಟರೆ, ಆ ಪ್ರಾಣದ ಮೇಲೆ ಗಮನ ಕೊಟ್ಟು ನಾನು ಗುರು ನೀಡಿರುವ ನಾಮವನ್ನು ಸ್ಮರಣೆ ಮಾಡುತ್ತಿದ್ದರೆ ಆಗ ಮನಸ್ಸು ಮತ್ತು ಇಂದ್ರಿಯಗಳು ಕೇಂದ್ರೀಕೃತವಾಗುತ್ತೆ, ಭಗವಂತನ ಮೇಲೆ ಕೇಂದ್ರೀಕೃತವಾಗುತ್ತೆ. ಹೇಗೆ ಎಣ್ಣೆಗಾಣದಲ್ಲಿ ಮೇನೊಂದು ಪಿಲ್ಲರ್ ಇರುತ್ತೆ, ಅದಕ್ಕೊಂದು ಮತ್ತೆ ಕನೆಕ್ಟ್ ಆಗಿರುತ್ತೆ, ರಾಡ್ ಇರುತ್ತೆ, ಅದು ಎತ್ತು ಕಟ್ಟಿರ್ತಾರೆ. ಆ ಎತ್ತು ಒಂದೇ ಒಂದು ಪಥದಲ್ಲಿ ಅದು ಸುತ್ತಾ ಇರುತ್ತೆ. ಅದೇ ರೀತಿ ಮನಸ್ಸು ಎಲ್ಲೆಲ್ಲೋ ಹರಿದಾಡ್ತಿರೋದನ್ನ ಒಂದೇ ಕಡೆ ಸುತ್ತ ಹಾಗೆ ಮಾಡೋದಕ್ಕೆ ಭಗವದ್ ನಾಮವೆನ್ನುವ ಆ ರಾಡ್ನ ಹಾಕಿ ಪ್ರಾಣವೆನ್ನುವ ಆ ಪಿಲ್ಲರ್ಗೆ ಕನೆಕ್ಟ್ ಮಾಡಿದರೆ ಮನಸ್ಸು ಎಲ್ಲೆಲ್ಲ ಸುತ್ತೋದ್ರ ಬದಲು ಒಂದೇ ಕಡೆ ಸುತ್ತಿರುತ್ತೆ. ಆ ಇಳೆ ಆ ಗಾಣ ಇದೆಯಲ್ಲ, ಆ ಗಾಣದ ರೀತಿಯೇ ನಮ್ಮನ್ನು ನಾವು ಮಾಡ್ಕೊಳ್ಬೋದು. ನನ್ನ ಮನಸ್ಸು ಎಲ್ಲೆಲ್ಲೂ ಸುತ್ತುತ್ತಿರೋದನ್ನ ಭಗವಂತನಲ್ಲೇ ಸುತ್ತ ಹಾಗೆ ಮಾಡಿ, ಇಲ್ಲಿ ಪ್ರಾಣವನ್ನು ತೆಗೆದುಕೊಳ್ಳುವಾಗ ಉಸಿರಾಟ ಮೇಲ್ ತಗೊಂಡು ಉಸಿರಾಟ ಬಿಡುವಾಗ ಗುರು ನೀಡಿದ ನಾಮವನ್ನೇ ಹೇಳ್ಕೊಳ್ತಾ ಇದ್ರೆ ಚಂಚಲವಾದ ಮನಸ್ಸು, ಚಂಚಲವಾದ ಬುದ್ಧಿ, ನಾಳೆಯ ಬಗ್ಗೆ ಮತ್ತು ನಿನ್ನೆಯ ಬಗ್ಗೆ ಯೋಚನೆ ಮಾಡುವಂತಹ ಬುದ್ಧಿಯನ್ನ ವರ್ತಮಾನಕ್ಕೆ ತರಬಹುದು. ಮತ್ತೆ ನನಗೆ ಅನವಶ್ಯಕವಾದ ವಿಷಯಗಳನ್ನು, ಅವನಂಗೆ ಮಾಡ್ದ, ಇವ್ನಿಂಗೆ ಮಾಡ್ದ, ಅದಂಗಾಗೋಯ್ತು, ಇದು ಹಿಂಗಾಗೋಯ್ತು, ಛೇ ಅದಂಗಾಗಿ ಮಾಡಬಾರ್ದಾಗಿತ್ತು, ಇದು ಹೀಗಾಯಿತು, ಅವ್ನು ನೋಡಿ ಅದು ತೊಗೊಂಬಿಟ್ಟ, ಇವ್ನು ನೋಡಿ ಇದು ಮಾಡಿಬಿಟ್ಟ, ಅದು ಪಕ್ಕ ನನಗೆ ಇಷ್ಟೊಂದು ಮಾರ್ಕ್ಸ್ ಬಂದ್ಬಿಡ್ತು, ನನ್ನ ಕಸಿನ್ಗೆ ಅಷ್ಟು ಬಂತು, ಅವ್ನು ಕಾರ್ ತೊಗೊಂಡು ಇನ್ನು ಪ್ರಮೋಷನ್ ಆಯಿತು, ಇಂಥವೇ ಬರೀ ಇನ್ನೊಬ್ಬರು ಯೋಚನೆ ಮಾಡಿ ಮಾಡಿ ಗೊಣಗಾಡ್ತಿರ್ತೀವಿ, ಮತ್ತೊಂದು ಮಾಡ್ತಿರ್ತೀವಿ. ಬುದ್ಧಿವಂತವೇ ಹಾಗೆ ಮಾಡ್ತೀವಿ, ನಾಳೆ ಮನೆ ತೊಗೋಬೇಕು, ಮತ್ತೊಂದು ಮಾಡಬೇಕು, ಅದ್ರ ಬಗ್ಗೆನೂ ಯೋಚನೆ. ಮೊನ್ನೆ ಮಾರಬಾರ್ದಾಗಿತ್ತು ಸೈಟು, ಅದು ಅಷ್ಟು ಲಕ್ಷಕ್ಕಿತ್ತು, ಇವತ್ತು ಮಾರಿದ್ರೆ ಕೋಟಿಗೆ ಹೋಗ್ತಿತ್ತು, ಮತ್ತೆ ಮಾರ ಮಾರಾಗಿರುತ್ತೆ, ಇವತ್ತು ಯೋಚನೆ ಮಾಡ್ತೀವಿ, ಛೇ ಇವತ್ತು ಮಾರೇ ಚೆನ್ನಾಗಿರೋದಲ್ಲ ಅಂತ. ಆದರೆ ಮನುಷ್ಯ ಮರ್ತ್ಬಿಡ್ತಾನೆ. ನಮ್ಮ ಪರಿಚಯದವರೊಬ್ಬರಿದ್ರು, ಅವರು ಹೇಳ್ತಾ ಇದ್ರು, ನಾನು ಎರಡು ವರ್ಷದಿಂದ ಮನೆ ಮಾರಿದೆ, ಅದು ಎಂಬತ್ತು ಲಕ್ಷಕ್ಕೆ ಹೋಯ್ತು ಮಧು, ನನಗೆ ಇವತ್ತು ಕೊರಗತ್ತೆ, ನಾನು ಇವತ್ತಿನ ಮಾರಿದದು ಒಂದೂವರೆ ಕೋಟಿಗೆ ಹೋಗ್ತಿತ್ತು ಅಂತ. ನಾನು ಅವ್ರು ಕೇಳಿದೆ, ಬಹುಶಃ ಇನ್ ಕೇಸ್ ನೀವು ಇವತ್ತ ಒಂದೂವರೆ ಕೋಟಿ ರೂಪಾಯಿ ಅಂದ್ಬಿಟ್ಟು ಇವತ್ತು ಮಾರಿದಿದ್ರೆ ಮನೇನ, ನೀವು ಒಂದು ವರ್ಷ ಬಿಟ್ಟು ಮತ್ತೆ ಕೊರಗ್ತಿದ್ರಿ ಅಂತ. ಅವ್ರು ಹೇಗೆ ಅಂದ್ರೆ, ಯಾಕೆಂದ್ರೆ ಒಂದು ಮುಂದಿನ ವರ್ಷ ಆ ಒಂದೂವರೆ ಕೋಟಿದು ಎರಡು ಕೋಟಿ ಆಗಿರ್ತಿತ್ತು. ಸೊ ಇವತ್ತು ಕೊರಗೋಬರ್ ನೀವು ನಾಳೆ ಕೊರಗ್ತಿದ್ರಿ, ಅಯ್ಯೋ ನನ್ನ ಹೋದ ವರ್ಷ ಮಾರಬಾರ್ದಾಗಿತ್ತು ಒಂದೂವರೆ ಕೋಟಿಗೆ, ಇವತ್ತು ಮಾರಿದ್ರೆ ಎರಡು ಕೋಟಿ ಆಗ್ತಿತ್ತಲ್ಲ ಅಂತ. ಸೊ ಕೊರಗುವ ಮನಸ್ಥಿತಿ ಇದ್ದಾಗ ನೀವು ನನ್ನ ಹೋದ ವರ್ಷ ಸೈಟ್ ಮಾರಿದ್ರು ಅಷ್ಟೇ, ಈ ವರ್ಷ ಮಾರಿದ್ರು ಅಷ್ಟೇ, ಮುಂದಿನ ವರ್ಷ ಮಾರಿದ್ರು ಅಷ್ಟೇ, ಪದೇ ಯಾವಾಗಲೂ ರೇಟ್ ಜಾಸ್ತಿ ಆಗ್ತಿರುತ್ತೆ ಅನ್ನೋ ಸತ್ಯವನ್ನು ತಿಳ್ಕೊಳ್ಳೋಕ್ಕೆ ಒಪ್ಕೊಳ್ಳೋಕೆ ರೆಡಿ ಇಲ್ದಿರೋವಾಗ ಕೊರಗ್ತದೆ. ಛೇ ಆಗಿನ ಕಾಲದಲ್ಲಿ ತಗೋಬೇಕಿತ್ತು ಸೈಟು, ಆಗಲಿಲ್ಲ ನೋಡಿ ಲಕ್ಷಕ್ಕೆ ಸಿಕ್ತಿತ್ತು, ಸಾವಿರಕ್ಕೆ ಸಿಕ್ತಿತ್ತು, ಇವತ್ತು ನೋಡಿ ಕೋಟಿ. ಯಾವುದನ್ನೂ ಎಲ್ಲಿಗೋ ಕಂಪೇರ್ ಮಾಡ್ಕೊಂಡು ಸುಮ್ಮನೆ ಕೊರಗ್ತಿರ್ತೀವಿ. ಅದೇ ಇವತ್ತು ಇಷ್ಟು ಲಕ್ಷ ಇದೆ, ನನ್ನ ಹತ್ರ ಇಷ್ಟು ದುಡಿಮೆ ಇದೆ, ನಾನು ತಗೊಳ್ಳೋ ಹಾಗಿದ್ರೆ ಇದನ್ನು ಎಷ್ಟು ನಾನು ರೆಡಿ ಮಾಡ್ಕೋಬೇಕು ಅಮೌಂಟು, ಇನ್ನು ಎಷ್ಟು ವರ್ಷ ನಾನು ಮನೆ ತೊಗೋಬೋದು, ಅದಕ್ಕೆ ನಾನು ಹೇಗೆ ಪ್ರಿಪೇರ್ ಆಗ್ಬೋದು ಅಂತ ನಾವು ಯೋಚನೆ ಮಾಡೋದಿಲ್ಲ, ಕೊರಗೋದಕ್ಕೆ ಬಳಸ್ತೀವಿ. ಅಯ್ಯೋ ಅದಕ್ಕೆ ಅಷ್ಟು ರೇಟ್ ಇತ್ತು, ಇದಕ್ಕೆ ಇಷ್ಟು ರೇಟ್ ಇತ್ತು, ಛೇ ಈ ಕಾರ್ ತೊಗೋಬಾರ್ದು, ಸ್ವಲ್ಪ ದಿನ ಇದೊಂದು ಒಳ್ಳೆ ಮಾಡಲ್ ಬರ್ತಿತ್ತು, ಇನ್ನು ಸ್ವಲ್ಪ ದಿನ ಒಳ್ಳೆ ಮಾಡಲ್ ಕಾರೇ ತೊಗೋತಿದ್ವಿ. ಅದಾದಮೇಲೆ ಏನಾಗ್ತಿತ್ತು, ಮತ್ತೆ ಹೊಸ ಕಾರ್ ಬರುತ್ತೆ, ಮತ್ತೊಂದು ಹೊಸ ಟೆಕ್ನಾಲಜಿ ಬರುತ್ತೆ, ಅವು ಮತ್ತೆ ಕೊರಗೋದು, ಅಯ್ಯೋ ನಾನು ಸ್ವಲ್ಪ ದಿನ ಇನ್ನೊಂದು ಹೊಸ ಮಾಡಲ್ ಸಿಗ್ತಿತ್ತಲ್ಲ ಅಂತ. ಸೊ ಮನುಷ್ಯನಿಗೆ ಕೊರಗುವ ಮನೋಭಾವ, ಬರೀ ನಿನ್ನೆ ನಾಳೆ ಒಳ್ಳೇದು ಕೆಟ್ಟದು ಹೀಗೆ ಎಲ್ಲದಕ್ಕೂ ಕಂಪೇರ್ ಮಾಡ್ಕೊಂಡು ಮಾಡ್ಕೊಂಡು ಮನುಷ್ಯ ಹಲವಾರು ಅನವಶ್ಯಕ ಚಿಂತನೆಗಳಲ್ಲಿ ತೊಡಗಿರ್ತಾನೆ. ನಿಜವಾಗ್ಲೂ ಆ ಯೋಚನೆ ನಮಗೆ ಬೇಕಾ, ಅದು ಅವಶ್ಯಕತೆ ಇದೆಯಾ, ನಾನು ಸುಖವಾಗಿರೋದಕ್ಕೆ, ನೆಮ್ಮದಿಯಾಗಿರೋದಕ್ಕೆ, ನನ್ನ ಜೀವನವನ್ನು ಹಸನಾಗಿ ಇಟ್ಕೊಳ್ಳೋದಕ್ಕೆ ಈ ಯೋಚನೆ ಅವಶ್ಯಕತೆ ಇದೆಯಾ, ಇದ್ರೆ ಅದನ್ನು ಯಾವ ರೀತಿ ಯೋಚನೆಯನ್ನು ನಾನು ಮಾಡಬೇಕು ಅಂತ ಮನುಷ್ಯ ಪ್ರಶ್ನೆ ಮಾಡ್ಕೊಂಡಿಲ್ಲ ಅಂದರೆ ಪ್ರತಿ ಕ್ಷಣ ಅವನು ದುಃಖದಲ್ಲಿರ್ತಾನೆ, ಎಲ್ಲ ಕೊರಗ್ತಿರ್ತಾನೆ, ಅಸೂಯೆ ಪಡ್ತಿರ್ತಾನೆ, ಜುಗುಪ್ಸೆ ಪಡ್ತಾನೆ. ತಾನು ಚೆನ್ನಾಗಿದ್ದು ಇನ್ನೊಬ್ಬರನ್ನ ಬಿಟ್ಟು ನೋಡಿ ನಾನು ಇಷ್ಟು ಚೆನ್ನಾಗಿದ್ದೀನಿ, ಅವ್ನು ಹಾಗಿದ್ದಾನೆ ಅಂತ ಅಹಂಕಾರ ಪಡ್ತಾನೆ, ದರ್ಪ ಪಡ್ತಾನೆ, ಗರ್ವ ಪಡ್ತಾನೆ. ಇದೆಲ್ಲ ಉಂಟಾಗೋದೇನಕ್ಕೆ ಅನವಶ್ಯಕ ಚಿಂತನೆಗಳಿಂದ. ಈ ಅನವಶ್ಯಕ ಚಿಂತನೆಗಳಿಂದ ನಾವು ದೂರವಾಗಬೇಕು ಅಂದರೆ, ಮನಸ್ಸು ಮತ್ತು ಬುದ್ಧಿಯನ್ನು ತನ್ನ ಸಕಾರಾತ್ಮಕವಾಗಿ ಬಳಸ್ಕೊಳ್ಬೇಕು ಅಂದರೆ, ನಾನು ಉಸಿರಾಟವನ್ನು ಗಮನಿಸುತ್ತಾ ಆ ಗಮನಿಸುತ್ತಿರುವ ಗುರುಮಂತ್ರ ಗುರು ನೀಡಿರುವ ಮಂತ್ರವನ್ನು ನಾನು ಅವನು ಹೇಳಿದ ರೀತಿಯಲ್ಲಿ ಗುರುಮಂತ್ರವನ್ನು ಉಸಿರು ತಗೊಳ್ಳುವಾಗ, ಉಸಿರು ಮೇಲ್ ತಗೊಳ್ಳುವಾಗ ನಾಮವನ್ನು ತಗೊಳ್ಳೋದು, ಮತ್ತೊಂದು ನಾಮವನ್ನು ಉಸಿರು ಬಿಡುವಾಗ ಬಿಡೋದು ಮಾಡ್ತಿದ್ರೆ ಮನಸ್ಸು ಮತ್ತು ಬುದ್ಧಿ ಅನವಶ್ ಅನವಶ್ಯಕ ಚಿಂತನೆಗಳನ್ನ ಬಿಟ್ಟು ಅವಶ್ಯಕ ಚಿಂತನೆಗಳ ತೊಡಗತ್ತೆ. ಅದರ ಜೊತೆಗೆ ಭಗವಂತನ ನಾಮವನ್ನೇ ಸ್ಮರಣೆ ಮಾಡುವುದರಿಂದ ನನ್ನ ಮನಸ್ಸು ಮತ್ತು ಚಿತ್ತ ಭಗವಂತನಲ್ಲೇ ನೆಲೆಸುತ್ತೆ. ಹಾಗಾಗಿ ಈ ವೃತ್ತಿಯನ್ನು ತಲುಪುತ್ತೆ. ವೃತ್ತಿಯನ್ನು ಯೋಚನೆ ಮಾಡುವುದೇ ಅದರ ವೃತ್ತಿ. ಮನಸ್ಸು ಮತ್ತು ಬುದ್ಧಿದು ಯೋಚನೆ ಮಾಡೋದು ಬುದ್ಧಿ. ಯಾವಾಗ ನಾವು ವೃತ್ತಿ, ಯಾವಾಗ ನಾವು ಗುರು ನೀಡಿದಂತಹ ನಾಮವನ್ನೇ ನಾವು ಸ್ಮರಣೆ ಮಾಡ್ತಿರ್ತೀವಿ ಉಸಿರಿನ ಜೊತೆಗೆ ಪ್ರಾಣದ ಜೊತೆಗೆ ಮನಸ್ಸು ಹೇಗೆ ಅದು ಮನಸ್ಸು ಮತ್ತು ಬುದ್ಧಿ ಪ್ರಾಣದಲ್ಲಿ ನೆಲೆಸಿದಾಗ ಈ ಪ್ರಾಣದ ಜೊತೆಗೆ ಗುರುನಾಮವನ್ನು ತೆಗೆದುಕೊಂಡಾಗ ಭಗವತ್ ಸ್ಮರಣೆ ಪ್ರತಿ ಕ್ಷಣವೂ ಆಗ್ತಿರುತ್ತೆ. ಹರಿಸ್ಮರಣೆ ಬ ಮಾಡೋ ನಿರಂತರ ಅಂದರೆ ಹರಿಸ್ಮರಣೆ Narayana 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 ಅಂದ್ಕೊಂಡು ಅದನ್ನು ಗೊಣಗೋದಕ್ಕೂ ಬಳಸ್ಬೋದು. Narayana Narayana ಗೊಣ ಗೊಣಗದೆ ಪ್ರಯೋಜನಕ್ಕಿಲ್ಲ. Narayana Narayana ಅನ್ನೋ ಭಕ್ತಿಯಿಂದ ಗೊಣಗು ಹೇಳಬೇಕು ಹೊರತು ಗೊಣಕೊಂಡು Narayana ಅಂದು ಕೋಪ ಮಾಡ್ಕೊಂಡು Narayana ಅಂದರೆ ಪ್ರಯೋಜನಕ್ಕೆ ಬರೋದಿಲ್ಲ. ಹಾಗಾಗಿ ಭಗವಂತನ ನಾವು ಹರಿಭಜನೆ ಮಾಡೋ ನಿರಂತರ ಅಂದರೆ ಉಸಿರು ತಗೊಳ್ಳೋದು, ಉಸಿರು ಬಿಡುವಾಗ ಓಂ ನಮೋ ನಾರಾಯಣಾಯ, ಓಂ ನಮಃ ಶಿವಾಯ, ಹೀಗೆ ಹಲವಾರು ಬಗೆಗಳಿದೆ. ಅದು ಅವರವರ ಗುರು ಮಾರ್ಗದಲ್ಲಿ ಹೋದಾಗ ಅವ್ರು ಯಾವ ರೀತಿ ನೀಡ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದು. ಹಾಗೆ ಒಂದು ಸುಮ್ಮನೆ ಉದಾಹರಣೆ ಕೊಟ್ಟೆ ಅಷ್ಟೆ. ಈ ರೀತಿಯಲ್ಲಿ ಗುರುನಾಮವನ್ನು, ಗುರು ನೀಡಿದ ನಾಮದ ಅಖಂಡತೆಯನ್ನು ತಿಳಿದು ಎಲ್ಲದೂ ಎಲ್ಲವೂ ಭಗವಂತನ ಸ್ವರೂಪವೇ ಆಗಿರುವುದರಿಂದ ನನಗೆ ಗುರು ನೀಡಿದ ಗುರುಮಂತ್ರ ಏನಿದೆ ಅದು ಭಗವತ್ ಸ್ವರೂಪವೇ ಆಗಿದೆ. ನಾನು ಈ ನಾಮವನ್ನು ತೆಗೆದುಕೊಳ್ಳುವಾಗ, ಅವನು ನೀಡಿದ ಮಾರ್ಗದಲ್ಲಿ ಈ ನಾಮವನ್ನು ತೆಗೆದುಕೊಂಡಾಗ ನಾನು ನಾಮವನ್ನೇ ಪಡೆಯುತ್ತೇನೆ. ಈ ನಾಮದ ಮುಖಾಂತರ ಭಗವಂತನನ್ನು ಪಡೆಯೋದಕ್ಕೆ ಸಾಧ್ಯ. ಹಾಗಾಗಿ ನನ್ನ ಚಿತ್ತ ವೃತ್ತಿ ಏನಿದೆ ಅದರಿಂದ ವೃತ್ ನಿವೃತ್ತಿಗೊಂಡು ನನ್ನ ಮನಸ್ಸು ಮತ್ತು ಬುದ್ಧಿಯನ್ನು ಪ್ರಾಣದಲ್ಲಿ ಪ್ರತಿಷ್ಠಾಪನೆ ಮಾಡಿ ಪ್ರಾಣವನ್ನು ಭಗವಂತನಲ್ಲಿ ಪ್ರತಿಷ್ಠಾಪನೆ ಮಾಡೋದ್ರಿಂದ ನಾನು ಭಗವಂತನನ್ನು ಕಾಣ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಇಲ್ಲಿ brahmachaitanya ರು ನಾಮದ ಅಖಂಡತೆ ಮತ್ತೆ ಅದರ ವೃತ್ತಿಗೆ ತಲುಪುತ್ತೆ, ಅದನ್ನು ಸಮಾಧಾನವನ್ನು ತಗೊಳ್ಬೇಕು ಅಂತ ಈ ಸೂತ್ರದಲ್ಲಿ ಹೇಳ್ತಿದ್ದಾರೆ. ಇದಕ್ಕೆ ಮತ್ತೊಂದು ಶ್ಲೋ ಒಂದು ಅಧ್ಯಾಯದ ಬೃಹದಾರಣ್ಯಕ ಉಪನಿಷತ್ತಲ್ಲಿ ಬರುತ್ತೆ. ಅದು ಶ್ಲೋಕ ತುಂಬ ದೀರ್ಘವಾಗಿರೋದ್ರಿಂದ ಅದು ಭಾವಾರ್ಥ ಮಾತ್ರ ಓದ್ತಾ ಹೋಗ್ತೀನಿ. ಇದು ಬೃಹದಾರಣ್ಯಕ ಉಪನಿಷತ್ತು. ಇದರಲ್ಲಿ ಮುನಿಕಾಂಡ ಅಂತ, ಇದರಲ್ಲಿ ವಿದಗ್ಧ ಮತ್ತು ಯಾಜ್ಞವಲ್ಕರ ಸಂವಾದದ ರೀತಿಯಲ್ಲಿದೆ. ಇದು ಉಪಾಸನ ರೀತಿಯಲ್ಲಿ ನಾನು ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಈ ಧ್ರುವ ದಿಕ್ಕಿನಲ್ಲಿ ಯಾವ ದೇವತೆಯೊಂದಿಗೆ ಏಕೀಭೂತನಾಗಿರುವೆ? ಅಗ್ನಿ ದೇವತೆಯೊಂದಿಗೆ. ಯಾವುದರಲ್ಲಿ ಈ ಅಗ್ನಿ ಅಗ್ನಿಯು ಪ್ರತಿಷ್ಠ ಪ್ರತಿಷ್ಠಿತನಾಗಿದ್ದಾನೆ? ವಾಕಿನಲ್ಲಿ ಪ್ರತಿಷ್ಠಾಪಿತನಾಗಿದ್ದಾನೆ. ಯಾವುದರಲ್ಲಿ ವಾಕ್ ಪ್ರತಿಷ್ಠಾಪಕವಾಗಿದೆ? ಹೃದಯದಲ್ಲಿ. ಯಾವುದರಲ್ಲಿ ಹೃದಯ ಪ್ರತಿಷ್ಠಿತವಾಗಿದೆ? ಅದಕ್ಕೆ ಮುಂದೆ ಹೇಳ್ತಾ ಒಂದು ಶ್ಲೋಕ ಸ್ಕಿಪ್ ಮಾಡ್ತೀನಿ, ಇಲ್ಲಿ ಉಪಾಸನೆಗೆ ಸಂಬಂಧಪಟ್ಟದ್ರಿಂದ. ಯಾಜ್ಞವಲ್ಕ್ಯ, ಹೃದಯವು ನಮ್ಮ ಶರೀರಕ್ಕಿಂತ ಬೇರೆ ಕಡೆ ಇದೆ ಎಂದು ನೀನು ತಿಳಿಯುವುದಾದರೆ, ಅದು ನಿಜವಾಗಿ ನಮಗಿಂತ ಬೇರೆ ಕಡೆ ಇದ್ದರೆ ಆಗ ನಾಯಿಗಳು ಈ ಶರೀರವನ್ನು ತಿನ್ನುತ್ತಿದ್ದವು, ಪಕ್ಷಿಗಳು ಇದನ್ನು ಛಿದ್ರ ಮಾಡುತ್ತಿದ್ದವು. ಇದು ಬೇರೆ ಎಲ್ಲೂ ಇಲ್ಲ. ಈ ಮನಸ್ಸು ಪ್ರಾಣ ಬೇರೆ ಎಲ್ಲೂ ಇಲ್ಲ, ಅದು ನಮ್ಮಲ್ಲೇ ಇದೆ. ಅದಕ್ಕೆ ಹೇಳಿದ್ರು ಬೃಹದಾರಣ್ಯಕ ಉಪನಿಷತ್ತು ಅಂದ್ರೆ ನನ್ನ ದೇಹವೇ ಬೃಹದಾರಣ್ಯಕ, ಇದಕ್ಕಿಂತ ದೊಡ್ಡ ಕಾಡು ಇನ್ನೊಂದಿಲ್ಲ. ಹಾಗಾಗಿ ಇದೇ ಬೃಹದಾರಣ್ಯಕ ಉಪನಿಷತ್ತು. ಹಾಗೆ ಇಲ್ಲೇ ದೇಹದಲ್ಲೇ ಇದೆ ಹೃದಯ, ಪ್ರಾಣ ಎಲ್ಲ ಇಲ್ಲೇ ಇದೆ.
ಇದರಲ್ಲಿ ಮತ್ತೆ ಮುಂದೆ ಹೇಳ್ತಾರೆ, ಯಾವುದರಲ್ಲಿ ನಿನ್ನ ಶರೀರ ಮತ್ತು ಮನಸ್ಸು ಪ್ರತಿಷ್ಠಿತವಾಗಿದೆ? ಪ್ರಾಣದಲ್ಲಿ. ಯಾವುದರಲ್ಲಿ ಪ್ರಾಣ ಪ್ರತಿಷ್ಠಾಪನವಾಗಿದೆ? ಅಪಾನದಲ್ಲಿ. ಯಾವುದರಲ್ಲಿ ಅಪಾನ ಪ್ರತಿಷ್ಠಿತವಾಗಿದೆ? ವ್ಯಾನದಲ್ಲಿ. ಅಂದರೆ ಉಸಿರು ತಗೊಳ್ಳೋದು, ಉಸಿರು ಬಿಡೋ ಮಧ್ಯೆ ಇರುವಂತಹ ವ್ಯಾನ. ಯಾವುದರಲ್ಲಿ ವ್ಯಾನವು ಪ್ರತಿಷ್ಠಿತವಾಗಿದೆ? ಉದಾನದಲ್ಲಿ. ಯಾವುದರಲ್ಲಿ ಉದಾನ ಪ್ರತಿಷ್ಠಿತವಾಗಿದೆ? ಸಮಾನದಲ್ಲಿ ಅಂತ ಮನಸ್ಸು ಮತ್ತು ಪ್ರಾಣದ ಬಗ್ಗೆ ಹೀಗೆ ಉಲ್ಲೇಖ ಮಾಡ್ತಾ ಹೋಗ್ತಾರೆ. ಸೊ ಧ್ರುವ, ಅಗ್ನಿ, ಮನಸ್ಸು, ವಾಕು, ಪ್ರಾಣ ಇದಿಷ್ಟೇ ಮುಖ್ಯವಾಗಿರೋದು. ಈ ಪ್ರಾಣ ಮತ್ತೆ ಪಂಚವಿಧ ವಿಧವಾಗಿರುವುದರಿಂದ ಪಂಚವಿಧಗಳ ಬಗ್ಗೆ ಎಲ್ಲ ಹೇಳಿದ್ದಾರೆ. ಈ ಪಂಚವಿಧ ಪ್ರಾಣವನ್ನು ಉಪಾಸನೆಯಲ್ಲಿ ಯಾವ ರೀತಿ ಬಳಸ್ತಾರೆ ಮುಂದೆ ಮುಂದಿನ ಸಂಚಿಕೆಗಳದನ್ನು ನೋಡ್ತಾ ಹೋಗೋಣ. ಕುಂಡಲಿನಿ ಮತ್ತು ಪ್ರಾಣಕ್ಕೆ ಸಂಬಂಧ ಹೇಗಿದೆ. ಈಗ ನಾವು ಸದ್ಯಕ್ಕೆ ನನ್ನ ಮನಸ್ಸು, ಬುದ್ಧಿ ಮತ್ತು ಪ್ರಾಣ ಇದರ ಒಂದು ಸಿಂಕ್ರನೈಸೇಷನ್ ಯಾವ ರೀತಿ ಇದೆ ಮತ್ತು ಅದಕ್ಕೂ ನಾಮ ಯಾವ ರೀತಿ ಬಳಕೆ ಆಗುತ್ತೆ ಅನ್ನೋ ಬಗ್ಗೆ ಅಷ್ಟೇ ಇಲ್ಲಿ ಚರ್ಚೆ ನಡೀತದೆ. ಮುಂದಿನ ಸಂಚಿಕೆಗಳಲ್ಲಿ ಅವಶ್ಯಕತೆ ಬಿದ್ದಾಗ ಕುಂಡಲಿನಿಗೂ ಮತ್ತು ಪ್ರಾಣಶಕ್ತಿಗೂ ಯಾವ ರೀತಿ ಸಂಪರ್ಕ ಇದೆ, ಒಂದಕ್ಕೊಂದು ಯಾವ ರೀತಿ ಕೆಲಸ ಮಾಡುತ್ತೆ, ಯಾವ ರೀತಿ ಪ್ರಾಣವನ್ನು ಬಳಸಿದಾಗ ಯಾವ ರೀತಿ ಕುಂಡಲಿನಿ ಜಾಗೃತವಾಗುತ್ತೆ, ಮ ಬೇರೆ ಬೇರೆ ಸಂಚಿಕೆಗಳನ್ನು ನೋಡೋಣ. ಈಗ ಸದ್ಯಕ್ಕೆ ಮನಸ್ಸು, ಬುದ್ಧಿ, ಪ್ರಾಣ ಹಾಗೂ ಗುರು ನೀಡಿರುವಂತಹ ನಾಮ ಇದಕ್ಕಿಷ್ಟೇ ಸೀಮಿತವಾಗಿ ಇಡೀ ಸೂತ್ರವನ್ನು ನೋಡ್ತಾ ಹೋಗೋಣಂತೆ. ಹಾಗಾಗಿ ಪ್ರತಿಯೊಬ್ಬ ಮನುಷ್ಯ ಇದು ಗುರು ನೀಡಿದ ಗುರು ಮಾರ್ಗದಲ್ಲಿ ನಡೆಯದೆ, ಗುರು ನೀಡಿದ ಮಂತ್ರವನ್ನು ತೆಗೆದುಕೊಳ್ಳದೆ ಅವನು ಮಾಮೂಲಿ ತನ್ನ ಜೀವನ ಮಾಡ್ತಿದ್ದಾನೆ. ಆದರೂ ಕೂಡ ಕೂಡ ಅವನು ನೆಮ್ಮದಿ ಸುಖವನ್ನು ಬಯಸೇ ಬಯಸ್ತಾನೆ. ಆಗಲೂ ಕೂಡ ಮನಸ್ಸನ್ನು ನಿಯಂತ್ರಿಸ್ಕೊಳ್ಳೋ ಅವಶ್ಯಕತೆ ಇರುತ್ತೆ. ಆಗ ಏನು ಮಾಡಬೇಕು ಮನುಷ್ಯ? ಅವನಿಗೂ ಕೂಡ ಈ ಪ್ರಾಣದಿಂದ ಮನಸ್ಸು ಬುದ್ಧಿ ನಿಗ್ರಹಿಸಿ ಸುಖ ನೆಮ್ಮದಿಯಿಂದ ಬದುಕುವಂತಹ ಹಕ್ಕು ಅವನಿಗೂ ಇದೆ. ಹಾಗಾಗಿ ಇದು ವಿದ್ಯೆ ಅವನಿಗೂ ತಿಳಿಬೇಕು. ಇದಕ್ಕೆ ಮಾಡಬೇಕದು ಎಲ್ಲರೂ ಪ್ರಾಣಾಯಾಮ ಕ್ಲಾಸಸ್ಗೆ ಹೋಗೋದು, ಮತ್ತೊಂದು ಮಾಡೋದು, ಪ್ರಾಣಕ್ಕೆ ಸಂಬಂಧಪಟ್ಟಂತಹ ಮೆಡಿಟೇಷನ್ ಕೋರ್ಸ್ ಏನೇನಿರುತ್ತೋ ಅಂತ ಹೋಗ್ಬೋದು ಮನುಷ್ಯ. ಅಲ್ಲಿ ಹೋಗಿ ಅವನು ಮನಸ್ಸು ಮತ್ತು ಬುದ್ಧಿನ ಸಮಾಧಾನ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಯೂಟ್ಯೂಬ್ನಲ್ಲೋ ಟಿ ವಿನಲ್ಲೋ ಕೂತ್ಕೊಂಡು ಪ್ರಾಣಾಯಾಮ ಹೀಗೆ ಮಾಡಬೇಕು ಅಂತ ತೋರಿಸ್ತಾರೆ, ಹಲವಾರು ಮಾಡ್ತಾರೆ. ಅದನ್ನು ನೋಡಿ ಮಾಡಬಾರ್ದು. ಇದು ಡಿ ಐ ವೈ ಅಲ್ಲ, don't try at home ಅಂತೆಲ್ಲ ಈ ಎಷ್ಟೊಂದು ಆ್ಯಕ್ಷನ್ಸ್ಗೆ ಮತ್ತೊಂದಕ್ಕೆಲ್ಲ ಹಾಕ್ತೀರಿ don't try at home ಅಂತ. ಹಾಗೆ ಆ್ಯಕ್ಚುಲಿ ಇದಕ್ಕೂ ಹಾಕಬೇಕು. ಯಾಕೆ ಅಂತಂದರೆ ಅದನ್ನು ನೋ ವಿಡಿಯೋ ನೋಡ್ತಿರೋಂಥವನು, ಪ್ರಾಣಾಯಾಮದ ಬಗ್ಗೆ ನಾನು ಹೇಳ್ಕೊಡ್ತಿದ್ದೀನಪ್ಪ ಯೂಟ್ಯೂಬ್ನಲ್ಲಿ, ಅದನ್ನು ನೋಡಿದಂಥವನ ಆರೋಗ್ಯ ಯಾವ ರೀತಿ ಇದೆ, ಅವನ ನೇಸಲ್ ಅವನು ಬ್ರೀದಿಂಗ್ ಸಮಸ್ಯೆ ಏನಾದ್ರು ಇದೆಯಾ, ಅವನು ಯಾವ ರೀತಿ ಅಥವಾ ಆಕೆ ಯಾವ ರೀತಿ ಪರಿಸ್ಥಿತಿಲಿ ಇದ್ದಾಳೆ, ಅದನ್ನೆಲ್ಲ ವಿಡಿಯೋ ಮಾಡ್ತಿರೋನು ಗೊತ್ತಿರೋದಿಲ್ಲ. ಮತ್ತು ಅವನ್ನೆಲ್ಲವನ್ನು ಯಾರು ಮಾಡಬೇಕು, ಯಾವಾಗ ಮಾಡಬೇಕು, ಯಾಕೆ ಮಾಡಬಾರ್ದು ಅಂತ ಹೇಳಿರೋದಿಲ್ಲ ಅನಿಸುತ್ತೆ ಬಹುಶಃ. ಸೊ ಈ ರೀತಿ ನಾವು ವಿಡಿಯೋಲಿ ನೋಡಿದಾಗ ಅಥವಾ ಕೆಲವರು ಹೇಳಿರ್ತಾರೆ, ಆದರೂ ಕೂಡ ಮಾಡ್ತಾರೆ ಜನ. ಅಂಥವ್ರ ಎಚ್ಚರಿಕೆ ಏನು ಅಂತಂದರೆ, ವಿಡಿಯೋಸ್ ನೋಡಿ ಆಸಕ್ತಿ ಬೆಳೆಸ್ಕೋಬಹುದಷ್ಟೇ. ವಿಶೇಷವಾಗಿ ಪ್ರಾಣಾಯಾಮ, ಯೋಗ ಇಂಥದಕ್ಕೆಲ್ಲ ವಿಡಿಯೋಸ್ ನೋಡಿ ಆಸಕ್ತಿ ಬೆಳೆಸ್ಕೋಬಹುದೇ ಹೊರತು ಅದು ನಾವು ನೋಡ್ತಿದ್ದ ಸ ಸಾಮಾನ್ಯವಾಗಿ ಪಾರ್ಕ್ಗಳಲ್ಲಿ ಅಲ್ಲಿ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡೋಕೆ ಹೋಗ್ತಿರ್ತಾರೆ. ದಯವಿಟ್ಟು ಹಾಗೆ ಮಾಡಬೇಡಿ. ಯಾಕೆಂದರೆ ನಾನು ಮಾಡುತ್ತಿರುವುದು ಸರಿಯಾಗಿದೆಯೋ ಇಲ್ಲವೋ ಅಂತಂದು ಹೇಳೋದಕ್ಕೆ ಯಾರಿದ್ದಾರೆ?
ನಾವು ಅದನ್ನು ಒಂದು ಅರ್ಥ ಮಾಡ್ಕೋಬೇಕು. ಪ್ರಾಣಾಯಾಮನೋ ಮತ್ತೊಂದು ಹೇಳಿರ್ತಾರೆ, ಅದನ್ನು ಕೂತ್ಕೊಂಡು ನಾವು ಮನೇಲೇ ಪ್ರಾಕ್ಟೀಸ್ ಮಾಡ್ಕೊಳ್ತೀವಿ, ಮುದ್ರೆಗಳನ್ನ ಪ್ರಾಕ್ಟೀಸ್ ಮಾಡ್ತೀವಿ ಅಂತೀವಿ. ಆದರೆ ಆ ಮುದ್ರೆಯನ್ನಾಗಲಿ ಪ್ರಾಣಾಯಾಮವನ್ನಾಗಲಿ ಸರಿಗೆ ಮಾಡ್ತಿದ್ದೀವೋ ಇಲ್ವೋ ಅಂತ ಹೇಳೋದಕ್ಕಲ್ಲಿ ಯಾರಿದ್ದಾರೆ? ಸಾಧ್ಯ ಇಲ್ಲ. ಹಾಗಾಗಿ ಫಿಸಿಕಲ್ಲಾಗಿ ಟೀಚರ್ ಒಬ್ಬ ಇರಬೇಕು. ನಾವು ಪ್ರಾಪರಾಗಿ ಒಂದು ಯೋಗ ಕ್ಲಾಸ್ಗೋ ಇಲ್ಲಿಗೆ ಹೋಗಿ ಪ್ರಾಣಾಯಾಮವನ್ನು ಯಾರು ಹೇಳ್ಕೊಡ್ತಾರೋ ಅವ್ರ ಹತ್ರ ಹೋಗಿ ಪ್ರಾಣಾಯಾಮವನ್ನು ಕಲಿಬೇಕು, ಅವ್ರ ಹತ್ರ ಹೋಗಿ ಆಸನಗಳನ್ನು ಕಲಿಬೇಕು ಹೊರತು ಮನೆಯಲ್ಲೇ ಪ್ರಯತ್ನ ಪಡೋರ್ಗೆ ನಾನು ಹೇಳ್ತಾ ಇರೋದು, ದಯವಿಟ್ಟು ಆ ರೀತಿ ಮಾಡಬೇಡಿ. ಪ್ರಾಪರ್ ಗುರು ಹತ್ರನೇ ಹೋಗಿ ನೀಟಾಗಿ ಅವನಿಂದ ಕಲಿತು ಅವನ ಮುಂದೆನೇ ಮಾಡಿದಾಗ ಅವನು ಹೇಳ್ತಾನೆ, ಇಲ್ಲ ನೀವು ಈ ರೀತಿ ಮಾಡಬಾರ್ದು, ಹೀಗೆ ಮಾಡಬಾರ್ದು, ನಿಮ್ಮ ದೈಹಿಕ ಪರಿಸ್ಥಿತಿ ಈ ರೀ ಈ ರೀತಿ ಇರೋ ಇಂಥ ಸಮಯದಲ್ಲಿ ಇಷ್ಟು ದಿನ ಗ್ಯಾಪ್ ಕೊಡಿ, ಆವಾಗ ಇದನ್ನು ಮಾಡಬೇಡಿ ಅಂತ ಒಂದು ಸಲಹೆಗಳನ್ನ ಕೊಡ್ತಾನೆ. ಇಲ್ಲ ಅಂತ ನಾವು ಮನೇಲೇ ನೋಡ್ಕೊಂಡು ಮಾಡ್ತೀವಿ ಅಂದರೆ ಬಹುಶಃ ಅಡ್ವರ್ಸ್ ಎಫೆಕ್ಟ್ ಆಗ್ಬೋದು, ಅಥವಾ ನೀವು ತಪ್ಪಾಗೂ ಮಾಡ್ಬೋದು, ಎರಡೂ ಸಾಧ್ಯತೆಗಳಿದೆ. ಹಾಗಾಗಿ ಪ್ರತಿಯೊಬ್ಬನು ಮಾಮೂಲಿ ಮನುಷ್ಯನು ಕೂಡ ಪ್ರಾಣವನ್ನು ಬಳಸ್ಕೊಂಡು ತನ್ನ ಉಸಿರಾಡುವ ರೀತಿ ಮತ್ತು ಕ್ರಮವೇನಿದೆ ಅದನ್ನು ಬಳಸ್ಕೊಂಡು ಮನಸ್ಸು ಮತ್ತು ಬುದ್ಧಿಯನ್ನು ಶಾಂತವಾಗಿ ಇಟ್ಕೊಳ್ಳೋದಕ್ಕೂ ಇದನ್ನು ಬಳಸ್ಬೋದು. ಹಾಗಾಗಿ ದಯವಿಟ್ಟು ಇಂಥ ಒಂದು ವಿದ್ಯೆ ಏನಿದೆ, ಪ್ರಾಣವಿದ್ಯೆ ಏನಿದೆ, ಆಸನಗಳ ವಿದ್ಯೆ ಏನಿದೆ, ಅದನ್ನು ಗುರು ಮುಖಾಂತರ ಕಲಿತು ಅದನ್ನು ಅಭ್ಯಾಸ ಮಾಡಿ ಮನಸ್ಸು ಮತ್ತು ಬುದ್ಧಿಯನ್ನು ಶಾಂತವಾಗಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ನಮಸ್ಕಾರ.